ಇರುವ ರೈತ ಭವನವನ್ನು ಕೂಡಲೇ ನಿರ್ಮಾಣ ಮಾಡಲೇಬೇಕು. ರೈತ ಭವನ ನಿರ್ಮಾಣ ಮಾಡುವಲ್ಲಿ ವಿಫಲವಾಗಿರುವ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ರೈತರ ಭವನವನ್ನು ನಿರ್ಮಾಣ ಮಾಡದಿರುವ ಭ್ರಷ್ಟ ಸರ್ಕಾರಕ್ಕೆ ಧಿಕ್ಕಾರ. ಯಾದಗಿರಿ ಜಿಲ್ಲೆಯಲ್ಲಿ ನಾಲ್ಕು ತಾಲೂಕುಗಳಲ್ಲಿ ರೈತ ಭವನ ಸಂಪರ್ಕ ಸಂಪರ್ಕ ಕೇಂದ್ರ ಮಾಡಲೇಬೇಕು. ರೈತ ಭವನ ನಿರ್ಮಾಣ ಮಾಡುವಲ್ಲಿ ವಿಫಲವಾಗಿರುವ ಅಧಿಕಾರಿಗಳಿಗೆ ಧಿಕ್ಕಾರ. ಹಾಳು ಬಿದ್ದ ರೈತ ಭವನ ಕೂಡಲೇ ನಿರ್ಮಾಣ ಮಾಡಲೇಬೇಕು. ರೈತರ ಸಮಾವೇಶ ಮತ್ತು ಸಭೆಗಳನ್ನು ಮಾಡುವಲ್ಲಿ ರೈತ ಭವನ ನಿರ್ಮಿಸಿ ಕೊಡಲೇಬೇಕು. ಇನ್ಕ್ಲಾಬ್ ಜಿಂದಾಬಾದ್, Cpim ಜಿಂದಾಬಾದ್. ತಕ್ಷಣ ಶಹಾಪುರದಲ್ಲಿ ರೈತ ಭವನ ನಿರ್ಮಿಸಲೇಬೇಕು, ನಿರ್ಮಿಸಲೇಬೇಕು.
ಬಂಧುಗಳೇ
ರೈತ ಭವನ ನಿರ್ಮಿಸದಿರುವ ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ.
ಬಂಧುಗಳೇ ಇವತ್ತು ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಮಟ್ಟದ ಸಭೆ ನಡೆದು ಕರ್ನಾಟಕ ರಾಜ್ಯದ ಸಿ ಪಿ ಎಂ ಪಕ್ಷದ ರಾಜ್ಯ ಸಮಿತಿಯ ಮುಖಂಡರಾದಂಥ ಕಾಮ್ರೇಡ್ ಪುಟ್ಟು ಮಾಧವರು ಕೂಡ ಉಪಸ್ಥಿತಿದ್ದು ಪ್ರಮುಖ ತೀರ್ಮಾನಗಳನ್ನು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಸಿ ಪಿ ಎಂ ಪಕ್ಷ ತಗೊಂಡಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸುದೀರ್ಘವಾಗಿ ಕಳೆದ ಹನ್ನೆರಡು ಗಂಟೆಯಿಂದ ಇವತ್ತು ನಾಲ್ಕು ಗಂಟೆವರೆಗೆ ಸುದೀರ್ಘವಾಗಿ ಚರ್ಚೆಯಾಗಿ ನಮ್ಮ ಮುಂದೆ ಕಾಡ್ತಕ್ಕಂಥ ಗಂಭೀರವಾಗಿರ್ತಕ್ಕಂಥ ಸಮಸ್ಯೆಗಳಾದ ಬೆಲೆ ಏರಿಕೆ ಜೊತೆಗೆ ರೈತರ ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಇಲ್ಲದನೆ ಇವತ್ತು ಹತ್ತಿಯನ್ನ ಕಡಿಮೆ ಕಿಮ್ಮತ್ತಿಗೆ ಮಾರಾಟ ಮಾಡಿ ಮೆಣಸಿನಕಾಯಿಗೆ ಬೆಲೆ ಇಲ್ಲಾರದೆ ಇಡೀ ಖರ್ಚನ್ನು ತೆಲ್ಲಾರ್ದನೆ ಭತ್ತ ಬೆಳೆದಂತ ರೈತರು ಕೂಡ ಇವತ್ತು ಸಾವಿರದಿಂದ ಹನ್ನೆರಡು ನೂರು ರೂಪಾಯಿಗೆ ಒಂದು ಚೀಲ ಭತ್ತ ಮಾರಿರ್ತಕ್ಕಂಥದ್ದು. ತೊಗರಿ ರೇಟ್ ಇವತ್ತು ಆರು ಸಾವಿರ ರೂಪಾಯಿಗೆ ಬಂದಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ರೈತರು ಕೂಡ ದುಬಾರಿ ಗೊಬ್ಬರ, ಬೀಜ, ಕ್ರಿಮಿನಾಶಕ, ಕೂಲಿ, ಬಿಸಿಲು ಇತ್ಯಾದಿಯ ಖರ್ಚನ್ನು ತೇಲಾರ್ದನೆ ಇದ್ದಂಥ ಹೊಲಗಳನ್ನ ಸಾಹುಕಾರ ಸಾಲಕ್ಕೆ, ಬ್ಯಾಂಕಿನ ಸಾಲಕ್ಕೆ ಮತ್ತು ಖಾಸಗಿ ಬಡ್ಡಿ ಸಾಹುಕಾರಕ್ಕೆ ಬೀಜ, ಗೊಬ್ಬರ, ಕ್ರಿಮಿನಾಶಕ ಮಾರಿರ್ತಕ್ಕಂಥ ಅಂಗಡಿಗಾರರಿಗೆ ಇವತ್ತು ಸಾಲ ಕಟ್ಟಲಾರ್ದನೆ ಇವತ್ತು ಆತ್ಮಹತ್ಯೆ ಮಾಡಿಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಸರ್ಕಾರ ತನ್ನ ಜವಾಬ್ದಾರಿಯನ್ನ ಅರಿತುಕೊಳ್ಳಾರ್ದನೆ ಕೇಂದ್ರದ ಸರ್ಕಾರ ಕೂಡ ಇವತ್ತು ರೈತರ ಒಂದು ಕಷ್ಟಕ್ಕೆ ಸ್ಪಂದನೆ ಮಾಡಲಾರ್ದನೆ ಎಂ ಎಸ್ ಪಿ ಘೋಷಣೆ ಮಾಡಿ ಅಂತೇಳಿ ದೊಡ್ಡ ಇವತ್ತು ಪ್ರಚಾರ ಕೊಡ್ತಕ್ಕಂಥ ಕೇಂದ್ರದ ಬಿಜೆಪಿ ಸರ್ಕಾರ ಇವತ್ತು ರೈತರನ್ನ ಇವತ್ತು ಆತ್ಮಹತ್ಯೆಗೆ ದೂಡ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಬೆಳೆದಂತಹ ಬೆಳೆಗಳಾಗಿರ್ತಕ್ಕಂಥ ಹತ್ತಿಗೆ, ತೊಗರಿಗೆ, ಮೆಣಸಿನಕಾಯಿಗೆ, ಭತ್ತಕ್ಕೆ ಬೆಂಬಲ ಬೆಲೆಯನ್ನ ಇವತ್ತು ತಕ್ಷಣ ಘೋಷಣೆ ಮಾಡಿರ್ತಕ್ಕಂಥ ನಾಳೆಯಿಂದನೇ ಖರೀದಿ ಮಾಡಬೇಕು. ಇಲ್ಲದೆ ಇದ್ರೆ ಇವತ್ತು ಹೆಸರಿಗೆ ಮಾತ್ರ ಇವತ್ತು ಬಿಜೆಪಿ ಸರ್ಕಾರ ತನ್ನ ನಾಟಕ ಮಾಡ್ತಕ್ಕಂಥ ಕೈ ಬಿಡಬೇಕಂತಕ್ಕಂಥ ಎಚ್ಚರಿಕೆಯನ್ನು ಇವತ್ತು ಸಿ ಪಿ ಎಂ ಪಕ್ಷ ತೀರ್ಮಾನ ಮಾಡಿದೆ. ಜೊತೆಗೆ ಬಡವರಿಗೆ ಮನೆಗಳಿಲ್ಲಾರ್ದನೆ ಅತಿ ಮಳೆಯಿಂದ ಮನೆಗಳು ಬಿದ್ದಿರ್ತಕ್ಕಂಥ ಬಡವರಿಗೆ, ಅದು ಹಳ್ಳಳ್ಳಿ ಇರ್ಬೋದು, ಹೊಸಗೇರಿ ಇರ್ಬೋದು, ಇನ್ನೊಂದು ಕಡೆಗೆ ಸಗರ್ ಇರ್ಬೋದು, ಹಳ್ಳಿಗಳಿರ್ತಕ್ಕಂಥ ಬಡವರು ಕಣ್ಣೀರಾಗ್ತಾ ಇದ್ದಾರೆ. ಕೂಡಲೇ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶರಣಬಸಪ್ಪ ದಸನಾಪುರ ಅವರು ಅತಿವೃಷ್ಟಿಯಿಂದ ಬೆಳೆ ನಷ್ಟ ಆದಂತ ಅದು ಕೊಂಗಂಡಿ, ಮಂಡಗಳ್ಳಿ, ಶಾರದಹಳ್ಳಿ ಮತ್ತು ರಸ್ತಾಪುರ ಗ್ರಾಮಗಳಿರ್ತಕ್ಕಂಥ ನೂರಾರು ಎಕರೆ ಭೂಮಿ ಈಗಾಗಲೇ ಭತ್ತ ಇಡೀ ಆಣೆಕಲ್ಲು ಮಳೆಯಿಂದ ಇಡೀ ನಷ್ಟ ಆಗಿದೆ. ಅಂತ ರೈತರಿಗೆ ಪ್ರತಿ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಪರಿಹಾರ ಕೂಡಲೇ ಬಿಡುಗಡೆ ಮಾಡ್ಬೇಕಂತಕ್ಕಂಥ ಆಗ್ರಹವನ್ನು ಕೂಡ ಇವತ್ತು ತೀರ್ಮಾನ ತಗೊಂಡಿದ್ದೀವಿ. ಜೊತೆಗೆ ಬಡವರಿಗೆ ರೇಷನ್ ಕಾರ್ಡ್ ಇಲ್ಲ, ಆ ಬಡವರನ್ನ ಗುರುತಿಸಿ ರೇಷನ್ ಕಾರ್ಡ್ ಕೊಡಬೇಕು. ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ನಿನ್ನೆ ಹೇಳಿದ್ದಾರೆ, ಅರ್ಹರಿಗೆ ಇರ್ತಕ್ಕಂಥ ರೇಷನ್ ಕಾರ್ಡ್ ರದ್ದು ಮಾಡಿರ್ತಕ್ಕಂಥ ಹೇಳಿರ್ತಕ್ಕಂಥದ್ದು. ಆದ್ರೆ ಯಾರು ಅರ್ಹ ಬಡವರಿದ್ದಾರೆ ಅವರಿಗೆ ರೇಷನ್ ಕಾರ್ಡ್ ತಕ್ಕಣ ಕೊಡ್ರಿ ಅಂತಕ್ಕಂಥ ಮಾತನ್ನು ಕೂಡ ಇವತ್ತು ಹೇಳಾರ್ದನ್ನ ಇವತ್ತು ವಿಷಾದ ಮಾಡ್ಬೇಕಾಗ್ತದೆ. ಮಾನ್ಯ ಸಿದ್ದರಾಮಯ್ಯ ಅವರೇ, ಯಾವ ರೀತಿ ಬಡವರಿಗೆ ರೇಷನ್ ಕಾರ್ಡ್ ಸಿಕ್ಕಿಲ್ಲ ಅವರಿಗೆ ಸಿಗಬೇಕು. ಶ್ರೀಮಂತರಿಗೆ ಅಥವಾ ಕೋಟ್ಯಾಧೀಶರಿಗೆ ಇದ್ದಂತ ಅಥವಾ ಸರ್ಕಾರ ನೌಕರಿಗೆ ಇರ್ತಕ್ಕಂಥ ಅನರ್ಹ ಅಂತೇಳಿ ಹೇಳಿದ್ರೆ ನೀವು ಅಂತರಿಗೆ ರದ್ದು ಮಾಡ್ರಿ ಅಂತಕ್ಕಂಥ ಮಾತನ್ನ ನಾವು ಇವತ್ತು ಸಿ ಪಿ ಎಂ ಪಕ್ಷ ತೀರ್ಮಾನ ತಗೊಂಡಿದೆ. ಜೊತೆಗೆ ರೈತರು ಬ್ಯಾಂಕ್ ಸಾಲ ಸಿಗ್ತಾ ಇಲ್ಲ, ಈಗಾಗಲೇ ಮಳೆ ಬಿದ್ದಿದೆ, ದುಬಾರಿ ಬೀಜವನ್ನು ತಂದು ಇವತ್ತು ಎಂಟುನೂರ ಐವತ್ತು ರೂಪಾಯಿ ಇರ್ತಕ್ಕಂಥ ಬೀಜನ ಕಳ್ಳ ವ್ಯಾಪಾರಸ್ಥರು ಹನ್ನೆರಡು ನೂರು ರೂಪಾಯಿಂದ ಹದಿನಾರು ನೂರು ರೂಪಾಯಿ ಮಾಡ್ತಾ ಇದ್ದಾರೆ. ಅದನ್ನ ತಕ್ಷಣ ಜಿಲ್ಲಾ ಇವತ್ತು ಕೃಷಿ ಇಲಾಖೆ ಗಂಭೀರವಾಗಿ ಪರಿಗಣಿಸಬೇಕು. ತಕ್ಷಣ ಅಂಗಡಿಗಳನ್ನ ರೇಡ್ ಮಾಡುವ ಮುಖಾಂತರ ರೈತರಿಗೆ ಎಂ ಆರ್ ಪಿ ಬೆಲೆಯಲ್ಲಿ ಇವತ್ತು ಬೀಜ ಸಿಗಬೇಕಂತಕ್ಕಂಥ ಮಾತನ್ನ ಒಂದು ಕಡೆಗೆ, ಇನ್ನೊಂದು ಕಡೆಗೆ ಡಿ ಎ ಪಿ ಗೊಬ್ಬರ ಇಲ್ಲ ಅಂತೇಳಿ ಕೃತಕ ಅಭಾವ ಸೃಷ್ಟಿ ಮಾಡಿ ಹದಿಮೂರು ನೂರ ಐವತ್ತು ರೂಪಾಯಿ ಇರ್ತಕ್ಕಂಥ ಡಿ ಎ ಪಿಯನ್ನ ಕಳ್ಳ ಗೋದಾಮನ್ನು ಇಟ್ಟು ಹದಿನೆಂಟು ನೂರು ರೂಪಾಯಿ ಎರಡು ಸಾವಿರ ಮಾರಕ್ಕೆ ಕೊಟ್ಟಿರ್ತಕ್ಕಂಥ ವ್ಯಾಪಾರಸ್ಥರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕಂತೇಳಿ ಸಿ ಪಿ ಎಂ ಪಕ್ಷ ಇವತ್ತು ತೀರ್ಮಾನ ಮಾಡಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾವು ಗ್ರಾಮೀಣ ಪ್ರದೇಶದಲ್ಲಿ ನಾಳೆ ಇಪ್ಪತ್ತನೇ ತಾರೀಕಿನಿಂದ ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮ ಗ್ರಾಮ ಪಂಚಾಯಿತಿಗಳಲ್ಲಿ ಇವತ್ತು ಸಿ ಪಿ ಎಂ ಪಕ್ಷದ ಪ್ರಚಾರ ಆಂದೋಲನ ಮಾಡುವ ಮುಖಾಂತರ ಇಪ್ಪತ್ತು ತಾರೀಕಿನಿಂದ ಇಪ್ಪತ್ತೇಳನೇ ತಾರೀಕು ಪ್ರಚಾರ ಆಂದೋಲನ ಮಾಡಿ ಪ್ರತಿ ಗ್ರಾಮ ಪಂಚಾಯಿತಿಯಿಂದ ಇಡೀ ಜಿಲ್ಲೆಯ ಒಂದು ಕೇಂದ್ರ ಸ್ಥಾನ ಇವತ್ತು ಸಮೀಪದಿಂದ ಶಹಾಪುರದಲ್ಲಿ ಎರಡು ಸಾವಿರ ಜನ ಕನಿಷ್ಠ ಇವತ್ತು ಸೇರ್ಸಕ್ಕೆ ಇಪ್ಪತ್ತೇಳನೇ ತಾರೀಕು ಇವತ್ತು ತೀರ್ಮಾನ ಮಾಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಕರ್ನಾಟಕದ ಸರ್ಕಾರಕ್ಕೆ ನಾವು ಹೇಳ್ತಾ ಇದ್ದೀವಿ, ಸಿದ್ದರಾಮಯ್ಯ ಅವರೇ, ಇವತ್ತು ನಮ್ಮ ಕಷ್ಟವನ್ನು ನೀವು ಕೇಳ್ರಿ. ಹಳ್ಳಿಗಳಿಗೆ ನಿಮ್ಮ ಮಂತ್ರಿಗಳು, ಶಾಸಕರು ಕಿವಿಗಟ್ಟು ಇವತ್ತು ರೈತರ ಕಷ್ಟಕ್ಕೆ ಸ್ಪಂದನೆ ಮಾಡಿ ಪರಿಹಾರ ಮಾಡಬೇಕಂತಕ್ಕಂಥ ಮಾತನ್ನ ಆಗ್ರಹವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಕೇಂದ್ರದ ಬಿಜೆಪಿ ಸರ್ಕಾರ ಸುಳ್ಳು ಘೋಷಣೆಯನ್ನು ಕೈಬಿಟ್ಟು ವಿದೇಶದಿಂದ ಮೂವತ್ತ್ ಮೂರು ಲಕ್ಷ ಟನ್ ಬೇಲು ಹತ್ತಿಯನ್ನ ಆಮದು ಮಾಡಕ್ಕೆ ಹೊಂಟಿರ್ತಕ್ಕಂಥ ತೀರ್ಮಾನವನ್ನ ಕೈ ಬಿಡಬೇಕು. ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ದೇಶದಲ್ಲಿ ಹತ್ತಿ ಬೆಳೀತಕ್ಕಂಥ ರೈತರು ಸಾಕಷ್ಟು ಹತ್ತಿ ಉತ್ಪಾದನೆ ಮಾಡಿದ್ದಾರೆ. ನೂರಾರು ಲಕ್ಷ ಲಕ್ಷ ಇವತ್ತು ಬೇಲ್ಗಳನ್ನ ಉತ್ಪಾದನೆ ಮಾಡಿದ್ದಾರೆ, ಅವರಿಗೆ ಬೆಲೆ ಇಲ್ಲ. ಏಳು ಸಾವಿರ ರೂಪಾಯಿ, ಆರು ಸಾವಿರ ರೂಪಾಯಿ ಮಾಡ್ತಾ ಇದ್ದೀವಿ, ಅಲ್ಲಿ ಬೀಜ ಗೊಬ್ಬರ ರೇಟ್ ತೇಲ್ತಾ ಇಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಮಿಲ್ ಮಾಲಕರ ಮಾತಿಗೆ ಬೆಲೆ ಕೊಟ್ಟು ಈ ದೇಶದ ಕೈಗಾರಿಕೆ ಕೈಗೊಂಬೆ ಆಗಿರ್ತಕ್ಕಂಥ ಬಿಜೆಪಿ ಸರ್ಕಾರ ಮೂವತ್ತ್ ಮೂರು ಲಕ್ಷ ಆ, ಲಕ್ಷ ಟನ್ ಬೇಲನ್ನ ವಿದೇಶದಿಂದ ತರ್ತಕ್ಕಂಥ ಹತ್ತಿಯನ್ನ ಕೂಡಲೇ ಕೈ ಬಿಡಬೇಕು. ಅದೇ ರೀತಿ ತೊಗರಿಯನ್ನ ತರ್ತಕ್ಕ ನಿಲ್ಲಿಸಬೇಕು ಈ ದೃಷ್ಟಿಯಲ್ಲಿ. ಆದ್ರೆ ಇವತ್ತು ಮುಂದೆ ಬರ್ತಕ್ಕಂಥ ರೈತರಿಗೆ ಏನಾದ್ರೂ ಹತ್ತಿಗೆ ಬೆಲೆ ಸಿಗ್ತದೆ, ಇವತ್ತು ಮೆಣಸಿನಕಾಯಿ ಬೆಲೆ ಸಿಗ್ತದೆ, ತೊಗರಿ ಬೆಲೆ ಸಿಗ್ತದೆ, ಜೋಳಕ್ಕೆ ಬೆಲೆ ಸಿಗ್ತದೆ. ಇಲ್ಲದೆ ಹೋದ್ರ ವಿದೇಶ ಮಾಲ್ ಬಂದ್ರೆ ನಮ್ಮ ದೇಶದ ರೈತರ ಒಕ್ಕಲ್ತನ ಹಾಳಾಗ್ತದೆ. ಈಗಾಗಲೇ ನಿನ್ನೆ ನೋಡಿದ್ರಿ, ಇವತ್ತು ಕೂಡ ನೋಡಿದ್ರಿ, ಎಣ್ಣೆ ದಾಣಿ ಇಳಿಸಿ ಅಂತ ಹೇಳ್ತಾರೆ ದೊಡ್ಡ ರೀತಿಯಲ್ಲಿ. ಅಂದ್ರೆ ಒಂದು ಲೀಟರ್ ಎಣ್ಣೆ ಪುನಃ ತಿಂತಕ್ಕಂತ ಒಳ್ಳೆ ಎಣ್ಣೆ ಹತ್ತು ರೂಪಾಯಿ ಇಳಿಸಿ ಅಂತ ಹೇಳ್ತಾರೆ. ಆದ್ರೆ ಅಲ್ಲಿ ಇರ್ತಕ್ಕಂಥ ಉದ್ದೇಶ ಏನು? ವಿದೇಶದಿಂದ ಬರ್ತಕ್ಕಂಥ ಪಾಮ್ ಆಯಿಲ್ ವಿತೌಟ್ ಟ್ಯಾಕ್ಸ್ ಅನ್ನ, ಅದ್ರ ಮ್ಯಾಗ ಟ್ಯಾಕ್ಸ್ ಇಲ್ಲಾರ್ದೇ ಫ್ರೀ ಕಳ್ಸಕ್ಕಂಥ ಕೆಲಸ.